ಕೆಲವೊಂದು ಜನ ಹೇಳ್ಬೋದು, ಏನೋ ಇವ್ರು ಸುಳ್ಳು ಹೇಳ್ತಾರೆ ಹಂಗೆ ಹಿಂಗೆ ಅಂತ. ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಜೊತೆ ಬಂದಿರ್ರಿ, ಲಾಭ ಇದೆಯಾ ನಷ್ಟ ಇದೆಯಾ ನಿಮಗೆ ಗೊತ್ತಾಗುತ್ತೆ. ನಮಗೆ 3 ಆದಾಯ ಇದೆ, ಒಂದು ಹಾಲು, ಒಂದು ಹೆಣ್ಗರು, ಒಂದು ಸಗಣಿ. 5 ಹಸುಲಿ ತಿಂಗಳಿಗೆ 78,000 ಹಾಲು ಬಿಲ್ ತೆಗಿತೀನಿ ನಾನು. ಎಷ್ಟು ಡೈಲಿ ಎಷ್ಟು ಲೀಟ್ರ್ ಹಾಲು ಹಾಕ್ತೀನಿ, ಏನು ಎತ್ತ, ನನ್ನ ಬಿಲ್ಲು ಎಲ್ಲ ಇಲ್ಲೇ ಬಂದ್ಬಿಡ್ತದೆ. 6 ದಿವಸಕ್ಕೆ ನನಗೆ 13,000 ಚೇಂಜ್ ಬಂದಿದೆ, ಇಲ್ಲೇ ಇದೆ ಬಿಲ್ಲು. ಟೋಟಲ್ ನನಗೆ ಒಂದು ತಿಂಗಳಿಂದ ಕ್ರೆಡಿಟ್ ಆಗಿಲ್ಲ. ಕ್ರೆಡಿಟ್ ಆಗೋವರೆಗೂ 72,700 800 ನನಗೆ ಒಂದು 60, ನಾನು ಆವ್ರೇಜಾಗಿ ನನಗೆ ಒಂದು 60 ಲೀಟ್ರ್ ಹಾಲು ಬರ್ತದೆ. ತಿಂಡಿ ಜಾಸ್ತಿ ಕೊಟ್ಟಾಗ ಹಾಲು ಜಾಸ್ತಿ ಆಗ್ತದೆ. ಆಗ ಸ್ಟೋರ್ ಮಾಡ್ಕೊಳೋ ಕೆಪಾಸಿಟಿ ಇಲ್ಲ ಅಂದ್ರೆ ಏನಾಗ್ತದೆ, ಬಾವುಗಳಾಗ್ತದೆ. ಇದೇ ಸಮಸ್ಯೆ. ವರ್ಷಕ್ಕೆ ಒಂದೊಂದು ಹೆಣ್ಗರು ತೆಗೆದ್ರೇನೆ ಒಂದು ಬರೀ ಹೆಣ್ಗರು ನಾನು ಹೇಳ್ತಾ ಇರೋದು, ಓರಿಗರು ಅಲ್ಲ. ನಾನು ಅದಕ್ಕೆ ಹೇಳೋದು ಸೆಕ್ಸೆಡ್ ಸಮೇತ ಬಳಸಿ ಬಳಸಿ ಅಂತ. ಆ ಹಸುಗಳಿಗೆ ಎಷ್ಟು ಡೈಜೆಷನ್ ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಅದಕ್ಕೆ ಆರೋಗ್ಯನೂ ಅಷ್ಟು ಚೆನ್ನಾಗಿರ್ತದೆ, ಹಾಲು ಅಷ್ಟು ಚೆನ್ನಾಗಿ ಕೊಡ್ತದೆ. ಕೆಲವೊಂದು ಜನ ಏನು ಮಾಡ್ತಾರೆ, ಹಾಲು ಕರೆದಿದ ತಕ್ಷಣ ಇಮ್ಮಿಡಿಯೇಟ್ ಹಂಗೆ ತಂದು ಮೇವು ಹಾಕ್ಬಿಡ್ತಾರೆ. ಹೈನುಗಾರಿಕೆಯಲ್ಲಿ ಲಾಭ ಮಾಡಬೇಕಂದ್ರೆ ಸ್ವಂತ ಜಾಗ ಇರಬೇಕು, ನೀರಿರಬೇಕು. ಇವು ನೀರಿದ್ರೆ ಇವು ಮೂರು ಇವೆರಡಿದ್ರೆ ಮಾತ್ರ ನೀವು ಬನ್ನಿ. ಸರ್, ಈಗ ಹೈನುಗಾರಿಕೆಯಲ್ಲಿ ಲಾಭ ಇಲ್ಲ ಅಂತ ಹೇಳಿದ್ರಲ್ಲ, ನಾನು ಅವ್ರಿಗೆಲ್ಲ ಒಂದು ಮಾತು ಹೇಳಕ್ಕೆ ಬಯಸ್ತೀನಿ. ಫಸ್ಟೇ ನಾನು ಹೇಳಿದ್ದೆ ವಿಡಿಯೋದಲ್ಲಿ, ನಿಮ್ಮ ಜಾಗ ಜಮೀನು ಇರಬೇಕು, ನೀರು ಇರಬೇಕು, ಆವಾಗಲೇ ನೀವು ಹೈನುಗಾರಿಕೆಯಲ್ಲಿ ಲಾಭ ಮಾಡೋಕ್ಕಾಗೋದು ಅಂತ ನಾನು ಹೇಳಿದ್ದೆ. ಕೆಲವೊಂದು ಜನ ಮೇವನ್ನು ಕೊಂಡ್ಕೊಂಬರ್ತಾರೆ, ಪರ್ಚೇಸ್ ಮಾಡ್ತಾರೆ, ಕೆಲವೊಂದು ಜನ ತಿಂಡಿನೂ ಪರ್ಚೇಸ್ ಮಾಡ್ತಾರೆ. ಆಗ ಅವ್ರಿಗೇನು ಉಳಿಯಲ್ಲ. ಈಗ ನೀವೇನು ಮಾಡಬೇಕು, ನಮ್ಮದೇ ನನ್ನ ಸ್ವಂತ ಜಾಗಗಳಿದೆ, ನಾನು ಮೇವು ಬೆಳ್ಕೊತೀನಿ, ಎಲ್ಲ ನನಗೆ ಲಾಭ ಸಿಗ್ತಾ ಇದೆ. ನಾನೇನು ಹೇಳ್ತೀನಿ ಅಂದರೆ, ಲಾಭ ಮಾಡಬೇಕು, ಹೈನುಗಾರಿಕೆಯಲ್ಲಿ ಲಾಭ ಮಾಡಬೇಕಂದ್ರೆ ಸ್ವಂತ ಜಾಗ ಇರಬೇಕು, ನೀರಿರಬೇಕು. ಇವು ನೀರಿದ್ರೆ ಇವು ಮೂರು ಇವೆರಡಿದ್ರೆ ಮಾತ್ರ ನೀವು ಬನ್ನಿ, ಇಲ್ಲಾಂದರೆ ಹೈನುಗಾರಿಕೆಗೆ ಬರೋಕೆ ಹೋಗ್ಬೇಡಿ. ಯಾಕಂದರೆ ಹೈನುಗಾರಿಕೆಯಲ್ಲಿ ನಮ್ಗೆ ಉಳಿಯೋದೇ ನಮ್ಗೆ ಏನಿಲ್ಲ ಅಂದ್ರೆ 40% 50% ಉಳಿಯುತ್ತೆ. ಆ 40% 50% ಉಳಿಬೇಕಾದ್ರೆ ನಾವೆಲ್ಲನೂ ತೊಗೊಂಬಂದ್ಬಿಟ್ರೆ ನಮ್ಗೇನು ಸಿಗೋದ್ರಲ್ಲಿ ಏನು ಸಿಗಲ್ಲ. ಸೊ ನಾನು ಅದಕ್ಕೇನು ಹೇಳ್ತೀನಿ ಅಂದರೆ, ಈಗ ಏನಾಗ್ತದೆ ಸರ್, ನಿಮಗೆ ಜಾಗ ನಮ್ಮದೇ ಇದು, ನೀರು ನಮ್ಮದೇ ಇದು ಅಂದರೆ ನಮಗೆ ಒಂದು 70,000 ಆ್ಯಾವ್ರೇಜ್ ಇಟ್ಕೊಳ್ರಿ ಹೈನುಗಾರಿಕೆಯಲ್ಲಿ ಹಾಲಿನ ಬಿಲ್ಲು. 70,000ದಲ್ಲಿ ನಮಗೆ 20,000 ತಿಂಡಿ ಖರ್ಚಾಗ್ತದೆ. ನಾನು ಅದನ್ನೇ ಏನು ಮಾಡ್ತೀನಿ, ಮತ್ತೆ ತಿಂಡಿಗೆ ಪರ್ಚೇಸ್ ಮಾಡ್ತೀನಿ. ಮೇವು ಪರ್ಚೇಸ್ ಮಾಡಿದಾಗ ಏನಾಗ್ತದೆ, ನಿಮ್ಗೇನು ಉಳಿಯುತ್ತೆ? ಮೇವಿಗೆ ತಿಂಗಳಿಗೆ ನಮ್ಗೆ ಕಮ್ಮಿ ಅಂದರೂ ನಮಗೆ ಒಂದು 40,000 30,000 ಮೇವಿಗೆ ಬೇಕು. ಅವ್ರು ಇನ್ನೇನು ಸಂಪಾದನೆ ಮಾಡ್ತಾರೆ? ಮತ್ತು ಈಗ ನಮ್ದ್ರಲ್ಲಿ ನನಗೆ ನಿಮ್ಗೆ ಬಿಲ್ ಸಮೇತ ಕೊಡೋದಕ್ಕೆ ನಾನು ಬಯಸ್ತೀನಿ, ಬಿಲ್ಲು ಕೂಡ ತೋರಿಸ್ತೀನಿ ನಿಮಗೆ. ನಮ್ಮ KMF ಡೈರಿಯಲ್ಲಿ ನಾನು ಡೈಲಿ ಹಾಲು ಹಾಕ್ತೀನಿ. ಇರೋದು ನನ್ನ ಹತ್ರ 5 ಹಸು. ಈಗ 5 ಹಸುಲಿ ತಿಂಗಳಿಗೆ 78,000 ಹಾಲು ಬಿಲ್ ತೆಗಿತೀನಿ ನಾನು.
5 ಹಸುವಿನಲ್ಲಿ.
ಬರೀ 5 ಹಸು, ನಿಮ್ಮ ಬಿಲ್ಲೇ ಕೊಡ್ತೀನಿ ಎಲ್ಲ. ನಮ್ಮದು ಒಂದು ವಾರ ನೀವು ಏನು ಮಾಡ್ತೀನಿ, ನಾನು ಒಂದು ವಾರದ ಬಿಲ್ಲು ಕೊಡ್ತೀನಿ ನಿಮ್ಗೆ. ನೀವು ಅದನ್ನು ಹಾಕಿ, ನಿಮ್ಮ ವೀಡಿಯೋದಲ್ಲಿ ಹಾಕಿ. ಹೆಂಗೆ ನಮಗೆ 78,000 ಬರುತ್ತೆ ಅಂದರೆ, ನಮ್ಮ ಎಲ್ಲ ಹಸುಗಳು ಆ್ಯಾವ್ರೇಜಾಗಿ ನಮಗೆ 10 ಲೀಟ್ರ್ ಹಾಲು ಕರೆಯುತ್ತೆ ಸರ್. 10 ಲೀಟ್ರ್ ಹಾಲು ಕರೆದ್ರೆ ಬೆಳಗ್ಗೆ ಒಂದು 10-10 ಲೀಟ್ರ್ ಒಂದೊಂದು ಹಸು ಆ್ಯಾವ್ರೇಜಾಗಿ ಹಾಲು ಕರೆದ್ರೂ ಒಂದು ದಿನಕ್ಕೆ 50 ಲೀಟ್ರ್ ಆಯಿತು. ಬೆಳಗ್ಗೆ ಒಂದು 50, ಸಂಜೆ ಒಂದು 50. 30 ರೂಪಾಯಿ ಲೆಕ್ಕ ಇಟ್ಕೊಂಡ್ರು 1,500 ಬೆಳಗ್ಗೆ, 1,500 ಸಂಜೆ, 3,000 ಆಯಿತು. 3,000 ನಾವು ಅದನ್ನೇ ಆ್ಯಾವ್ರೇಜಾಗಿ 30 ದಿವಸಕ್ಕೆ ಇಟ್ಕೊಂಡ್ರು 90,000 ಬರ್ತದೆ. 90,000 ಬಂದಾಗ ನಮಗೆ 25,000, ನಮಗೆ 20-25,000 ಖರ್ಚು ಬರ್ತದೆ ಏನಿಗೆ ತಿಂಡಿಗಳಿಗೆ.
ನೆಕ್ಸ್ಟ್ ನಾವು ಮೇವು ಬೆಳ್ಕೊತೀವಿ, ನಮ್ಗೆ ಅದು ಬೇರೆ ಏನು ಖರ್ಚಿಲ್ಲ ಸರ್. ಮತ್ತು hainugarike ಇದು ಹಸುವಲ್ಲಿ ಏನು ಲಾಭ ನಮಗೆ ಅಂದರೆ, ಇದನ್ನು ಹೊರತುಪಡಿಸಿ ನಾನು ಹಾಲು ಬಿಲ್ ಹೊರತುಪಡಿಸಿ ಏನು ಲಾಭ ನಮಗೇನಂದರೆ ಕರುಗಳು, ಹೆಣ್ಗರುಗಳು ಕೊಡೋದು. ನಾನು ಅದನ್ನೇ ಹೇಳೋದು ಸರ್, ಎಲ್ಲರಿಗೂ ಅದನ್ನೇ ಹೇಳೋದು. ನೀವು ಹೈನುಗಾರಿಕೆಯಲ್ಲಿ ನೀವು ಆದಾಯ ಮಾಡಬೇಕು ಅಂದರೆ ವರ್ಷಕ್ಕೆ ಒಂದೊಂದು ಹೆಣ್ಗರು ತೆಗೆದ್ರೇ ಒಂದು, ಬರೀ ಹೆಣ್ಗರು ನಾನು ಹೇಳ್ತಾ ಇರೋದು, ಓರಿಗರು ಅಲ್ಲ. ನಾನು ಅದಕ್ಕೆ ಹೇಳೋದು ಸೆಕ್ಸೆಡ್ ಸಮೇತ ಬಳಸಿ ಬಳಸಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಒತ್ತಾಯ ಮಾಡ್ತೀನಿ ಅಂದರೆ ಸರ್, ಹಾಲಲ್ಲಿ ಸಂಪಾದನೆ ಸ್ವಲ್ಪ ಕಮ್ಮಿ. ಅದೇ ನಾವು ವರ್ಷಕ್ಕೆ ಒಂದೊಂದು ಹೆಣ್ಗರು ತೆಗೆದ್ರೆ ಅದೇ ಕರು ನಮ್ಗೆ 1 ಲಕ್ಷಕ್ಕೆ ಸೇಲ್ ಮಾಡ್ಬೋದಾ? 5 ಹಸುವಲ್ಲಿ 5 ಹೆಣ್ಗರು ತೆಗೆದ್ರೆ ವರ್ಷಕ್ಕೆ ಅದೇ ಒಂದು 5 ಲಕ್ಷ ಲಾಭ ಆಯಿತಾ? ನೆಕ್ಸ್ಟು ಸಗಣಿ. ನಮಗೆ 3 ಆದಾಯ ಇದೆ, ಒಂದು ಹಾಲು, ಒಂದು ಹೆಣ್ಗರು, ಒಂದು ಸಗಣಿ. ನಾನು ಸಗಣಿ ಅಂತೂ ನಾನು ಗೊಬ್ಬರನ ನಾನು ಮಾರ್ತಾ ಇಲ್ಲ, ನಾನು ತೋಟಕ್ಕೆ ಹಾಕೊತೀನಿ. ಮಾರೋರು ಬೇಕಾದ್ರೆ ಮಾರ್ಕೊಬೋದು ಅದನ್ನು. ಸೊ ಇದು ಈ ಮೂರನ್ನ ನಾವು ಅರ್ಥ ಮಾಡ್ಕೊಂಡ್ರೆ hainugarikeಯಲ್ಲಿ ಲಾಭ ಇದೆ ಸರ್. ಲಾಭ ಇಲ್ಲ ಅಂತ ಹೇಳೋರು ಅವರೇನೋ ಅವ್ರಿಗೆ ಬಿಟ್ಟಿದ್ದು. ನಾನು ಅವ್ರಿಗೇನು ಟೀಕೆ ಮಾಡೋಕೆ ಹೋಗಲ್ಲ, ಏನು ಮಾಡೋದಕ್ಕೆ ಹೋಗಲ್ಲ. ಬಟ್ ನನ್ನ ಅನುಭವದಲ್ಲಿ ನಾನು ಮಾಡ್ತಾ ಇರೋದ್ರಲ್ಲಿ ನನಗೆ ಲಾಭ ಇದೆ. ಮತ್ತು ಯಾರೋ ಕೆಲವೊಂದು ಜನ ನಿಮ್ಮ ವಿಡಿಯೋದಲ್ಲಿ ಕಮೆಂಟ್ ಮಾಡಿದರು, ಎಲ್ಲ ಪಲ್ಲುಗಳಸು ಇಟ್ಕೊಂಡು ದೊಡ್ಡ ದೊಡ್ಡ ಫಲಗಳಸು ಐತೆ ಅವ್ರದ್ದು ಅಂತ ಹೇಳಿದ್ರು. ಅದಕ್ಕೋಸ್ಕರನೇ ಕರ್ಸ್ಬೇಕು ಅಂತೇಳಿ ನೋಡಪ್ಪ, ಇದು ಯಾವುದು ಫಲ ಇಲ್ಲ, ಎಲ್ಲನೂ ಕರುಗಳಾಕಿದ್ದಾವೆ, ಎಲ್ಲನೂ ಹಾಲು ಕರಿತಾ ಇದೆ. ಕೆಲವೊಂದು ಜನ ಹೇಳ್ಬೋದು ಏನೋ ಇವ್ರು ಸುಳ್ಳು ಹೇಳ್ತಾರೆ ಹಂಗೆ ಹಿಂಗೆ ಅಂತ. ನೋಡ್ಕೊಂಡು ಅವ್ರು, ನಾನು ಅದಕ್ಕೆ ಹೇಳ್ತೀನಿ ಸರ್ ಅವ್ರಿಗೆ, ನಮ್ಗೆ ತುಂಬ ಜನ ಫೋನ್ ಮಾಡ್ತಾರೆ, ಏನಣ್ಣ ಹೆಂಗಣ್ಣ hainugarike ಲಾಭ ಇದೆ ಅಂತ. ನಾನು ಅವ್ರಿಗೆಲ್ಲರಿಗೂ ಹೇಳ್ತೀನಿ, ಬೆಳಗ್ಗೆಯಿಂದ ಸಂಜೆವರೆಗೂ ನನ್ನ ಜೊತೆ ಬಂದಿರ್ರಿ, ಲಾಭ ಇದೆಯಾ ನಷ್ಟ ಇದೆಯಾ ನಿಮಗೆ ಗೊತ್ತಾಗುತ್ತೆ. ಈಗ ಎಲ್ಲೋ ಫೋನಲ್ಲಿ ಕೂತ್ಕೊಂಡು ಎಲ್ಲೋ ಯೂಟ್ಯೂಬಲ್ಲಿ ವೀಡಿಯೋ ನೋಡಿದ್ರೆ ನಮ್ಗೇನು ಗೊತ್ತಾಗಲ್ಲ ಸರ್. ಗೊತ್ತಾಗೋದೇನು ಅಂದರೆ ಹಸು ಸೆಲೆಕ್ಷನ್ನು, ನಮ್ಗೆ ಅವೆರಡೇ ಗೊತ್ತಾಗೋದು. ನಾವೇನು ಮಾಡಬೇಕು, ಯಾರಾದರೂ ನಮ್ಗೆ hainugarike ಮಾಡೋದಕ್ಕೆ ಮುಂಚೆ ಯಾರಾದರೂ ಚೆನ್ನಾಗಿ ನಮ್ಮ ಅಕ್ಕಪಕ್ಕದಲ್ಲಿ ಲೋಕಲ್, ನನ್ನ ನಂದೇ ಅಂತ ನಾನು ಹೇಳ್ತಾ ಇಲ್ಲ, ನಮ್ಮ ಅಕ್ಕಪಕ್ಕದಲ್ಲಿ ಲೋಕಲಲ್ಲಿ ಯಾರು ಚೆನ್ನಾಗಿ ಮಾಡಿದ್ದಾರೆ, ಯಾರು ಹಸುಗಳು ಚೆನ್ನಾಗಿ ಇಟ್ಕೊಂಡಿದ್ದಾರೆ ಅವ್ರ ಹತ್ರ ಹೋಗ್ಬೇಕು. ನಾವು ಬರೀ ಬಾಯಿ ಮಾತಲ್ಲಿ ಕೇಳೋದಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಅವ್ರು ಏನು ಫೀಡಿಂಗ್, ಯಾವ ಟೈಮಲ್ಲಿ ಫೀಡಿಂಗ್ ಕೊಡ್ತಾರೆ, ಯಾವ ಟೈಮಲ್ಲಿ ಹಾಲು ಕರೀತಾರೆ, ಏನು ಅಂತೆಲ್ಲ ಕುತ್ಕೊಂಡು ನೋಡಬೇಕು ಸರ್. ಬಾಯಿ ಮಾತಲ್ಲಿ ಕೇಳೋದಕ್ಕಿಂತ ನಮ್ಮ ಕಣ್ಣಲ್ಲಿ ನಾವು ನೋಡಿದ್ದೆ ನಮಗೆ ಗೊತ್ತಾಗೋದು. ಎಷ್ಟು ಒಂದು ಹಸುಗೆ ಎಷ್ಟು ಪ್ರಮಾಣದಲ್ಲಿ ತಿಂಡಿ ಕೊಡ್ತಾರೆ, ಒಂದು ಹಸುಗೆ ಎಷ್ಟು ಪ್ರಮಾಣದಲ್ಲಿ ಮೇವು ಕೊಡ್ತಾರೆ, ಒಂದು ಹಸುಗೆ ಯಾವ ಟೈಮಲ್ಲಿ ಹಾಲು ಕರೀತಾರೆ, ಏನು ಯಾವ ಟೈಮಲ್ಲಿ ನೀರು ಕೊಡ್ತಾರೆ, ಅದೆಲ್ಲ ತಿಳ್ಕೊಬೇಕು ಅವರು. ತಿಳ್ಕೊಳಲ್ಲ ಏನಿಲ್ಲ, ಡೈರೆಕ್ಟ್ ಒಂದು ಯೂಟ್ಯೂಬಲ್ಲಿ ವೀಡಿಯೋ ನೋಡ್ತಾರೆ. ನೀವು ನನ್ನ ವೀಡಿಯೋಗೆ ನನ್ನ ನಂಬರ್ ಹಾಕಿರ್ತೀರಾ, ಫೋನ್ ಮಾಡಿ ಸರ್ ಹೆಂಗೆ ಸರ್ ಏನು ಸರ್ ಅಂತ ಕೇಳ್ತಾರೆ. ನಾವು ನಮ್ಗೇನು ಗೊತ್ತಿದೆ ಅದನ್ನು ಹೇಳ್ತೀವಿ, ಅವ್ರೇನು ಮಾಡ್ತಾರೆ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡೋಕೆ ಹೋಗ್ತಾರೆ. ನಾನು ಎಲ್ಲರಿಗೂ ಅದನ್ನೇ ಹೇಳೋದು, ಬಂದು ನೋಡಿ. ನಾನು ನಂದೇ ಅಂತ ನಾನು ಹೇಳಲ್ಲ, ಯಾರದೇ ಆಗಿರಲಿ ಅಕ್ಕಪಕ್ಕದ ಲೋಕಲಲ್ಲಿ ನಿಮ್ಮ ಲೋಕಲ್ಗಳಲ್ಲೇ ಯಾರು ಚೆನ್ನಾಗಿ ಮಾಡಿರ್ತಾರೆ ಅವ್ರ ಫಾರ್ಮ್ ವಿಸಿಟ್ ಕೊಡಿ. ವಿಸಿಟ್ ಕೊಟ್ಟು ಬೆಳಗ್ಗೆಯಿಂದ ಸಂಜೆ ಗಂಟ ಅವ್ರ ಜೊತೆ ಕಾಲ ಕಳೀರಿ. ಒಂದು ದಿವಸ ನೀವು ಕಾಲ ಕಳೆದ್ರೆ ನಿಮ್ಗೇನು ನಷ್ಟ ಆಗಲ್ಲ, ನಮಗೆ ಇನ್ನೂ ಅನುಭವ. ನೆಕ್ಸ್ಟ್ ನಾನು ಹೋಗಿ ಅವ್ರಿಗೆ ಪದೇ ಪದೇ, ಈಗ ನಾನು ನಂದೇ ತಗೊಳ್ಳಿ, ಲೆಕ್ಕ ತಗೊಳ್ಳಿ, ಈಗ ನಾನು ನಿಮ್ಗೆ ಹೇಳಿರ್ತೀನಿ ಫೋನಲ್ಲಿ ಒಂದು ಸತಿ ಹೇಳಿರ್ತೀನಿ, 10 ಸತಿ ಫೋನ್ ಮಾಡಿದ್ರೆ ನೀವೇನೇ ಹೇಳ್ತೀರಾ, ಪದೇ ಪದೇ ಫೋನ್ ಮಾಡಿದ್ರೆ ಅವ್ರಿಗೂ ಬೇಜಾರಾಗುತ್ತೆ, ಕೇಳೋ ನಮಗೂ ಬೇಜಾರಾಗುತ್ತೆ. ಸೊ ನಾನು ಅದಕ್ಕೇನು ಹೇಳ್ತೀನಿ, ಬೆಳಗ್ಗೆ ಸಂಜೆ ಗಂಟೆ ಬನ್ನಿ ಕುತ್ಕೊಳ್ಳಿ. ನಾನು ಸರ್ ನಮ್ಮ ಫಾರ್ಮಲ್ಲಿ ದಿನಾ ಒಬ್ಬೊಬ್ರು ಬರ್ತಾರೆ, ನಾವು ಯಾರನ್ನೂ ಬೇಡ ಅನ್ನಲ್ಲ. ಬೆಳಗ್ಗೆಯಿಂದ ಸಾಯಂಕಾಲ ನಾನು ಕೇಳ್ತಾರೆ, ಒಂದು ಅವರಲ್ಲಿ ಸರ್, ಒಂದು ಅವರಲ್ಲಿ ಎಕ್ಸ್ಪ್ಲೇನ್ ಮಾಡಿ ಸರ್ ಹೆಂಗೆ ಏನು ಅಂತ ಕೇಳ್ತಾರೆ. ನಾನು ಇಲ್ಲಪ್ಪ, ನಾನು ಅವರಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಿದೇನು ಯಾವುದೋ ಕೆಲಸ ಅಲ್ಲ ಏನೂ ಅಲ್ಲ, ಬಂದು ಬೆಳಗ್ಗೆ ಸಾಯಂಕಾಲ ಗಂಟ ಕುತ್ಕೊಂಡು ನೀನೇ ನೋಡ್ಕೊ, ನಿಂಗೇನು ನಾವು ಏನು ಹಾಕ್ತಾ ಇದ್ದೀವಿ, ಏನೇನು ಪ್ರಮಾಣದಲ್ಲಿ ಬಳಸ್ತಾ ಇದ್ದೀವಿ, ಎಷ್ಟು ಏನು ಅಂತ ನೀನೇ ತಿಳ್ಕೊ, ನಿನ್ನ ಅನುಭವದಲ್ಲಿ ತಿಳ್ಕೊಂಡು ನೀನು ಮಾಡ್ಕೊ. ಸರ್ ಈಗ ನೆಕ್ಸ್ಟ್ ಬಿಲ್ ಕೊಡ್ತೀನಿ, ಬಿಲ್ ಕೊಡೋದು ಹಾಲು ಬಿಲ್ ಎತ್ಕೊಂಬೋದು. ಯಾಕಂದರೆ ಬಾಯಿ ಮಾತಲ್ಲಿ ಹೇಳಿದೆ ಕೆಲವೊಂದು ಜನ ಹಂಗೆ ಹಿಂಗೆ ಅಂತ ಏನೋ ಹೇಳ್ತಾರೆ. ನಾವು ಡೈರಿ ಬಿಲ್ಲು ಮಾಡಿಫಿಕೇಷನ್ ಮಾಡೋಕ್ಕಾಗಲ್ಲ. ಅದು ನಿಮಗೆ ಈ 70 ನಾನು ತಿಂಗಳಿಗೆ 15 ದಿವಸಕ್ಕೆ ಎಷ್ಟು ಬಂತು, ಇವತ್ತು ಎಷ್ಟು ಬಂತು ಎಲ್ಲನೂ ತೋರಿಸ್ತೀನಿ. ಒಂದು 5-6 ಎತ್ಕೊಂಬ ಬಿಲ್ಲು. ಇವತ್ತು ನಿಜನಾ ಸರ್? ಇವತ್ತು ಡೇಟ್ ಬಂದು 6ನೇ ತಾರೀಕು 7ನೇ ತಿಂಗಳು 2024, KMF dairy. ನಮ್ಮ ತಾಯಿ ಹೆಸರು ಎಲ್ಲ ಇದೆ. ನಾನು ಎಷ್ಟು ಡೈಲಿ ಎಷ್ಟು ಲೀಟ್ರ್ ಹಾಲು ಹಾಕ್ತೀನಿ, ಏನು ಎತ್ತ, ನನ್ನ ಬಿಲ್ಲು ಎಲ್ಲ ಇಲ್ಲೇ ಬಂದ್ಬಿಡ್ತದೆ. ನನಗೀಗ ಇಲ್ಲಿವರೆಗೂ ಇವತ್ತು 6ನೇ ತಾರೀಕು 7ನೇ ತಿಂಗಳು ಇಲ್ಲಿವರೆಗೂ ನಂಗೆ ಟೋಟಲ್ 13,000 ಬಂದಿದೆ ಬಿಲ್ಲು, ಟೋಟಲ್ ಇನ್ ಬಿಲ್ ಇದು ಟೋಟಲ್ ಬಿಲ್ಲು. ಈಗ ನನಗೆ 7 ದಿವಸಕ್ಕೆ 6 ದಿವಸಕ್ಕೆ ನನಗೆ 13,000 ಚೇಂಜ್ ಬಂದಿದೆ, ಇಲ್ಲೇ ಇದೆ ಬಿಲ್ಲು. ನೆಕ್ಸ್ಟು ನೋಡಿ ಸರ್, ನಂದು 3/7/2024 ನನ್ನ ಹಾಲು ಬಿಲ್ಲು, ನನ್ನ ಬಿಲ್ ಬರೋವರೆಗೂ ಟೋಟಲ್ ನನಗೆ ಒಂದು ತಿಂಗಳಿಂದ ಕ್ರೆಡಿಟ್ ಆಗಿಲ್ಲ. ಕ್ರೆಡಿಟ್ ಆಗೋವರೆಗೂ 72,800 ಚೇಂಜ್ ಏನೋ ಬಂದಿದೆ. ನಾನು ಡೈಲಿ ಎಷ್ಟಾಗ್ತೀನಿ ಹಾಲು ನೋಡಿ ಸರ್, 47, 48. ಯಾಕಂದರೆ ನಾನು ಒಂದು 3-4 ಲೀಟ್ರ್ ಇಲ್ಲೇ ಮನೆ ಹತ್ರ ಒಂದು ಕೆಲವೊಂದು ಮನೆಗಳಿಗೆ ಕೊಡ್ತೀನಿ, 5 ಲೀಟ್ರ್ ಕೆಲವೊಂದು ಮನೆಗಳಿಗೆ ಇಲ್ಲೇ ಇರೋ ಲೋಕಲ್ ಅವ್ರಿಗೆ ಮನೆಗಳು ಕೊಟ್ಕೊತೀನಿ. ಇನ್ನು ಮಿಕ್ಕಿದೆಲ್ಲ ಡೈರಿಗೆ ಹಾಕ್ತೀನಿ. ಮಿಕ್ಕಿದ ಸ್ವಲ್ಪ ಕರುಗೆ ಎತ್ತಿಟ್ಕೊಂಡು ನನಗೆ ಒಂದು 60, ನಾನು ಆವ್ರೇಜಾಗಿ ನನಗೆ ಒಂದು 60 ಲೀಟ್ರ್ ಹಾಲು ಬರ್ತದೆ. ಯಾಕಂದರೆ ಒಂದು ಹಸು ಬರೀ ಹತ್ತೇ ಕರಿಯಲ್ಲ, ಒಂದೊಂದು 12, 13 ಕರಿಯುತ್ತೆ, ಆ ಥರ ಇದ್ದಾವೆ. ಅದ್ರಿಗೆ ನನ್ನ ಹತ್ರ ಈಗ 2 ಹೆಣ್ಕರುಗಳಿದ್ದಾವೆ. 2 ಹೆಣ್ಕರುಗಳಿಗೆ ಡೈಲಿ ಒಂದೊಂದು ಬೆಳಗ್ಗೆ ಒಂದು 2, ಸಾಯಂಕಾಲ ಒಂದು 2, ಟೋಟಲ್ 8 ಲೀಟ್ರ್ ಕರುಗೆ ಹಾಲು ಕೊಡ್ತೀನಿ. ಆ ಕರುಗೆ ಹಾಲು ಕೊಡೋದು ಎಲ್ಲ ಬಿಟ್ಟು ನನಗೆ ತಿಂಗಳಿಗೆ 90,000 ಕ್ರೆಡಿಟ್ ಆಗ್ತದೆ ನನಗೆ ಹಾಲು ಬಿಲ್ಲು. ಬರೀ 5 ಹಸುವಿಂದ, ನಾನೇನು 10 ಹಸು ಇಟ್ಕೊಂಡಿಲ್ಲ, 20 ಹಸು ಇಟ್ಕೊಂಡಿಲ್ಲ, ಬರೀ 5 ಹಸು ಕಟ್ಕೊಂಡಿರೋದು. 5 ಹಸುವಲ್ಲಿ ಕ್ಲೀನಾಗಿ ಮಾಡ್ಕೊತಾ ಇದ್ದೀನಿ. ನಾನು ಅದನ್ನೇ ಹೇಳೋದು ಸರ್, ಅದಕ್ಕೆ ನಾವೇನಾದರೂ ಒಂದೀಗ ನಮ್ಮ ಕಡೆ ನಾನು ಇನ್ನೊಬ್ರ ಕಡೆ ನಾನು ಏನಾದರೂ ಎಕ್ಸ್ಪೆಕ್ಟ್ ಮಾಡಬೇಕಾದ್ರೆ ನಾನು ಅವ್ರಿಗೆ ಏನು ಮಾಡಿದ್ದೀನಿ ನನ್ನ ಇಂಪಾರ್ಟೆಂಟ್ ಆಗ್ತದೆ. ಹಂಗೇನೆ ಹಸುಗಳಲ್ಲಿ ನಾವು ಆದಾಯ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಮುಂಚೆ ನಾವು ಹಸುಗೆ ಏನು ಕೊಡ್ತಾ ಇದ್ದೀವಿ, ಕರೆಕ್ಟಾಗಿ ಕೊಡ್ತಾ ಇದ್ದೀವಾ ಇಲ್ಲ, ಅದಕ್ಕೆ ನಾವು ಕರೆಕ್ಟಾಗಿ ಕೊಟ್ಟರೆ ಅದು ನಮಗೆ ಕರೆಕ್ಟಾಗಿ ಕೊಡುತ್ತೆ. ನಾವು ಅದನ್ನ ಒಂದು ಟೈಮ್ ನೀವೇನಾದರೂ ಒಂದು ಟೈಮ್ ಮೇವು ಸ್ವಲ್ಪ ಕಮ್ಮಿ ಮಾಡಿದ್ರಂದರೆ ಆವತ್ತು ಆ ಹಸು 3ರಿಂದ 4 ಲೀಟ್ರ್ ಹಾಲು ಕಮ್ಮಿ ಕೊಡ್ತದೆ. ತಿಂಡಿಗಳಲ್ಲೂ ಅಷ್ಟೇ ಪ್ರಮಾಣದಲ್ಲಿ ಇಷ್ಟು ಪ್ರಮಾಣದಲ್ಲಿ ಏನು ಎಷ್ಟು ಕೊಡಬೇಕು ಏನು ಕೊಡಬೇಕು ಅನ್ನೋ ಡಿಫ್ರೆನ್ಸಸ್ ಇರುತ್ತೆ ಸರ್. ನಾವು ಹೆಂಗೆ ಇಷ್ಟ ಬಂದಂಗೆ ಮೇವು ಹಾಕೋದು, ಇಷ್ಟ ಬಂದಂಗೆಲ್ಲ ಮಾಡಬಾರ್ದು. ನಾವು ನೋಡಿ ಬೆಳಗ್ಗೆ 5 ಗಂಟೆಗೆ ಹಾಲು ಕರೆದು ಆಚೆ ಕಟ್ಟಾಕಿದ್ರೆ 11 ಗಂಟೆವರೆಗೂ ಏನು ಕೊಡಲ್ಲ ಅವಾಗೆ. ಬೆಳಗ್ಗೆ ತಿಂಡಿ ಕೊಟ್ಟಿರ್ತೀವಿ, ಕೈ ತಿಂಡಿ ಕೊಟ್ಟಿರ್ತೀವಿ ಹಾಲು ಕರೆದಿದ್ದಾದ್ಮೇಲೆ. ಅದಾದ್ಮೇಲೆ ನೆಕ್ಸ್ಟ್ ತಗೊಂಡು ನಾವು ಆಚೆ ಕಟ್ಟಿದ್ರೆ ನಾವು ಬೇರೆ ಏನು ಕೊಡಲ್ಲ, 11 ಗಂಟೆವರೆಗೂ ಖಾಲಿ ಕಟ್ಟಾಕಿರ್ತೀವಿ. ಯಾಕಂದರೆ ನೈಟು ತಿಂದಿರೋ ಮೇವೆಲ್ಲ ಫುಲ್ ಅದಕ್ಕೆ ಡೈಜೆಷನ್ ಆಗಬೇಕು. ನಮ್ಗೆ ಎಷ್ಟು ಆ ಹಸುಗಳಿಗೆ ಎಷ್ಟು ಡೈಜೆಷನ್ ಚೆನ್ನಾಗಾಗುತ್ತೋ ಅಷ್ಟು ಚೆನ್ನಾಗಿ ಅದಕ್ಕೆ ಆರೋಗ್ಯನೂ ಅಷ್ಟು ಚೆನ್ನಾಗಿರ್ತದೆ, ಹಾಲು ಅಷ್ಟು ಚೆನ್ನಾಗಿ ಕೊಡ್ತದೆ. ಕೆಲವೊಂದು ಜನ ಏನು ಮಾಡ್ತಾರೆ, ಹಾಲು ಕರೆದಿದ ತಕ್ಷಣ ಇಮ್ಮಿಡಿಯೇಟ್ ಹಂಗೆ ತಂದು ಮೇವು ಹಾಕ್ಬಿಡ್ತಾರೆ.
ನಾವು ಹಂಗೆ ಮಾಡಲ್ಲ. ಬೆಳಗ್ಗೆ 11 ಗಂಟೆವರೆಗೂ ಆಚೆ, ಅದು ಶೆಡ್ಡಲ್ಲಿ ಕಟ್ಟಾಕಲ್ಲ, ಬಿಸಿಲಲ್ಲಿ ಮಣ್ಣಲ್ಲೇ ಕಟ್ಟಾಕ್ತೀವಿ. ಯಾಕಂದರೆ ಮಣ್ಣಿನ ಸ್ಪರ್ಶ ಮಾಡಬೇಕು ಹಸುಗಳು, ಯಾವುದೇ ಹಸು ಆಗಲಿ ಒಂದು ಹಸು ಮಣ್ಣಿನ ಸ್ಪರ್ಶ ಮಾಡಬೇಕು. ಆ ಮಣ್ಣು ಹಾಲು ಕರೆದಾದ್ಮೇಲೆ ತಗೊಂಡು ಆಚೆ ಕಟ್ಟಾಕ್ಬಿಡ್ತೀವಿ.
ಹಾಲು ಕರ್ದಾದ್ಮೇಲೆ.
11 ಗಂಟೆವರೆಗೂ ನಾವೇನು ಕೊಡಲ್ಲ. 11 ಗಂಟೆ ಮೇಲೆ ಬರ್ತೀವಿ, ತೊಗೊಂಬರ್ತೀವಿ, ನೀರು ಕುಡಿಸ್ತೀವಿ, ಬರೀ ನೀರು ಕುಡಿಸ್ತೀವಿ, ಕಟ್ಟಾಕ್ತೀವಿ, ಮೇವು ಹಾಕ್ತೀವಿ. ನೆಕ್ಸ್ಟ್ ಮೇವು ಹಾಕ್ಬಿಟ್ಮೇಲೆ ನಾವು 2 ಗಂಟೆವರೆಗೂ ತಿಂಡಿ ಇಡೋವರೆಗೂ ನಾವು ಅದು ಒಳಗಡೆ ಹೋಗಲ್ಲ ಸರ್. ಇನ್ನೊಂದು ಏನಾಗ್ತದೆ ಅಂದರೆ ಪದೇ ಪದೇ ಶೆಡ್ ಒಳಗಡೆ ಹೋಗ್ತಾ ಇರ್ಬಾರ್ದು ಯಾವಾಗ್ಲೂ. ಅದಕ್ಕಂದ್ರೆ ಅದನ್ನು ತಿಂದು ಆರಾಮಾಗಿ ಮಲಗುತ್ತೆ. ನಾವು ಹೋಗಿದ ತಕ್ಷಣ ಹಸು ಎದ್ಬಿಡುತ್ತೆ, ಹಂಗೆ ಆಗ್ಬಾರ್ದು. ಅದನ್ನು ಫ್ರೀಯಾಗಿ ಬಿಡಬೇಕು. ನಾವೇನಾದ್ರು ಇವಾಗ ನಾವು ಹೇಳಿದ್ನಲ್ಲ 11 ಗಂಟೆಗೆ ಮೇವು ಹಾಕ್ಬಿಟ್ಟು ಬಿಟ್ಬಿಟ್ರೆ 2 ಗಂಟೆವರೆಗೂ ನಾವು ಶೆಡ್ ಒಳಗಡೆ ಬರಲ್ಲ. 2 ಗಂಟೆಗೆ ಬರ್ತೀವಿ, ನೀರು ಇಡ್ತೀವಿ, ತಿಂಡಿ ಇಡ್ತೀವಿ. ನೆಕ್ಸ್ಟ್ ಇವಾಗ ಮೇವು ಹಾಕಿದ್ದೀವಾ, 4 ಗಂಟೆವರೆಗೂ ನೀವು ವೀಡಿಯೋ ಮಾಡೋಕ್ಕೆ ಬಂದಿದ್ದೀವಿ, ಅದಕ್ಕೋಸ್ಕರ ಇಲ್ಲಿದ್ದೀನಿ. ಇಲ್ಲಾಂದರೆ ನಾವು 5, 4:30 5 ಗಂಟೆವರೆಗೂ ಒಳಗಡೆ ಬರಲ್ಲ. ಹಾಲು ಕರಿಯೋ ಟೈಮ್ಗೆ ನೆಕ್ಸ್ಟ್ ಬರೋದು. ನೆಕ್ಸ್ಟ್ ಹಾಲು ಕರೆದಿದ್ದಾದಮೇಲೆ ನಾವು ಒಂದು 2 ಅವರು ಫ್ರೀ ಬಿಡ್ತೀವಿ ಹೋಗಿ. ಫ್ರೀ ಅಂದರೆ ನಾವು ಮೇವು ಗೀವೇನು ಹಾಕಲ್ಲ, ತಿಂದಿರೋದು ಬೆಳಗ್ಗೆಯಿಂದ ತಿಂದಿರೋದೆಲ್ಲ ಡೈಜೆಷನ್ ಆಗಬೇಕಲ್ವ ಬಿಟ್ಟು ಅದಾದಮೇಲೆ ಸಾಯಂಕಾಲ 6, ಸಂಜೆ 6:30 7 ಗಂಟೆಗೆ ಮೇವು ಹಾಕಿದ್ಮೇಲೆ ಲಾಕ್ ಮಾಡಿದ್ಮೇಲೆ ಇನ್ಯಾರು ಬರಲ್ಲ ಒಳಗಡೆ ಸರ್. ಇನ್ನೊಂದು ಸಮಸ್ಯೆಗಳು ಇದರಲ್ಲಿ ಹಸುಗಳಲ್ಲಿ ಜಾಸ್ತಿ ನಮ್ಮ ರೈತ ಎದುರಿಸ್ತಾ ಇರೋದೇನೆಂದರೆ ಬಾವಿನ ಸಮಸ್ಯೆ. ಹಸುಗಳಲ್ಲಿ ಮೇಯ್ನ್ ಸಮಸ್ಯೆನೇ ಬಾವು. ಬಾವು ಏನಕ್ಕೆ ಬರ್ತದೆ ಗೊತ್ತಾ ಸರ್? ಈ ತಿಂಡಿಗಳು ಕೊಡ್ತಾರೆ, ಯಥೇಚ್ಛವಾಗಿ ಕೊಟ್ಬಿಡ್ತಾರೆ ತಿಂಡಿ. ಅದಕ್ಕೆ ಒಂದು ಆ್ಯಾವ್ರೇಜ್ ಆಗಿರ್ತದೆ. 1 ಲೀಟ್ರಿಗೆ ತಿಂಡಿ ಕೊಡಬೇಕಾಗಿರೋದು ಸೈಂಟಿಫಿಕಲಿ ಪ್ರೂವ್ ಆಗಿರೋದು 400 ಗ್ರಾಮ್. 1 ಲೀಟ್ರ್, ಈಗ ಒಂದು ಹಸು ಒಂದು 10 ಲೀಟ್ರ್ ಹಾಲು ಕೊಡ್ತಾ ಇದೆ ಅಂದರೆ 1 ಲೀಟ್ರ್ ಹಾಲಿಗೆ ನಾನು 400 ಗ್ರಾಮ್ ಆಗಿ ಕನ್ವರ್ಟ್ ಮಾಡಬೇಕು ಫೀಡ್ ರೇಷಿಯೋ. 400 ಅಂದರೆ ಒಂದು ಟೈಮ್ 4 kg, ಬೆಳಗ್ಗೆ 4 ಸಂಜೆ 4, 8 kg ತಿಂಡಿ ಕೊಡಬೇಕು 10 ಲೀಟ್ರ್ ಹಾಲು ಕರಿಯೋ ಹಸುಗೆ. ಅದನ್ನು ಜಾಸ್ತಿ ಕರಿತಾ ಇದೆ ಅಂದರೆ ನಾವು ಅದನ್ನು ಇನ್ಕ್ರೀಸ್ ಮಾಡ್ಕೊಂಡು ಹೋಗಬೇಕು. ನಮ್ಮ ಜನ ಏನು ಮಾಡ್ತಾರೆ ಅಂದರೆ ಈ 4 ಲೀಟ್ರ್ ಹಾಲು ಕರಿತಾ ಇದೆ ಅಂದರೆ 6 ಲೀಟ್ರ್ 6 kg 5 kg ತಿಂಡಿಗೆ ಇಕ್ಬಿಡ್ತಾರೆ. ಹಾಗೇನಾಗ್ತದೆ ಯಥೇಚ್ಛವಾಗಿ. ಈಗ ನಾನು 1 ಕಿಲೋಮೀಟ್ರ್ ಓಡೋನು, ನನಗೆ ಸ್ವಲ್ಪ ಎನರ್ಜಿ ಜಾಸ್ತಿ ಇದೆ, ನಾನು ಒಂದು 2 ಕಿಲೋಮೀಟ್ರ್ 3 ಕಿಲೋಮೀಟ್ರ್ ಡಿಸ್ಟೆನ್ಸ್ ಜಾಸ್ತಿ ಹೋಗ್ತೀನಿ, ರನ್ ಮಾಡ್ತೀನಿ. ಹಾಗೇನಾಗ್ತದೆ ನೆಕ್ಸ್ಟು ಆ ಸಮಯದಲ್ಲಿ ನಂಗೆ ಶಕ್ತಿ ಇರೋವರೆಗೂ ಓಡ್ತೀನಿ. ಶಕ್ತಿ ಆದಮೇಲೆ ಮತ್ತೆ ಕಾಲು ನೋವುಗಳು ಸ್ಟಾರ್ಟ್ ಆಗ್ತದೆ. ಅದಂಗೆ ಅದ್ರದ್ದು ಅಷ್ಟೇ ಮಿಲ್ಕು ಅದು ಸ್ಟೋರ್ ಮಾಡುತ್ತಲ್ಲ, ಅದು ಕೆಪಾಸಿಟಿ ಇರೋದು 4 ಲೀಟ್ರ್ ಮಾತ್ರ ಸ್ಟೋರ್ ಮಾಡ್ಕೊಳೋ ಕೆಪಾಸಿಟಿ. ನಾವೇನು ಅದೇನಾದ್ರು 6ರಿಂದ 7 ಲೀಟ್ರ್ ಸ್ವಲ್ಪ ಜಾಸ್ತಿ ತಿಂಡಿ ಜಾಸ್ತಿ ಕೊಟ್ಟಾಗ ಹಾಲು ಜಾಸ್ತಿ ಆಗ್ತದೆ. ಆಗ ಸ್ಟೋರ್ ಮಾಡ್ಕೊಳೋ ಕೆಪಾಸಿಟಿ ಇಲ್ಲ ಅಂದ್ರೆ ಏನಾಗ್ತದೆ, ಬಾವುಗಳಾಗ್ತದೆ. ಇದೇ ಸಮಸ್ಯೆ. ನಾವು ಅದನ್ನು ಅರ್ಥ ಮಾಡ್ಕೊಬೇಕು, ಫಸ್ಟ್ ಅರ್ಥ ಮಾಡ್ಕೊಬೇಕು. ಒಂದು ಹಸುಗೆ ಎಷ್ಟು ತಿಂಡಿ ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಎಷ್ಟು kgಯಲ್ಲಿ ತಿಂಡಿ ಕೊಡಬೇಕು. ನಾವೇನು ಜಾಸ್ತಿ ತಿಂಡಿ ಜಾಸ್ತಿ ಮಾಡಿಬಿಟ್ರೆ ಏನು ಜಾಸ್ತಿ ಕರೆದು ಬಿಡುತ್ತೆ, ಅದೆಲ್ಲ ಸುಳ್ಳು. ತಿಂಡಿ ಜಾಸ್ತಿ ಮಾಡಿದ್ರೆ ಸಮಸ್ಯೆ ಏನಂದರೆ ಬಾವುಗಳ ಸಮಸ್ಯೆ ಸರ್. ತಿಂಡಿಯಿಂದ 30% ಬಾವು, ಇನ್ನು ಮಿಕ್ಕಿದ ಬಾವು ಏನಂದರೆ ಸಗಣಿ ಮೇಲೆ ಮಲಗ್ತವೆ. ಅದಕ್ಕೆ ಹೇಳೋದು ನೋಡಿ, ನಮ್ಮ ಹಸುಗಳು ಯಾವುದಾದ್ರು ಒಂದು ಚೂರು ಸಗಣಿ ಮೆತ್ಕೊಂಡಿಲ್ಲ ಹಸುಗಳು. ಟೈಮ್ ಟೈಮ್ ಕ್ಲೀನ್ ಮಾಡಿಬಿಡ್ತೀವಿ, ಸಗಣಿ ತೆಗೆದ್ಬಿಡ್ತೀವಿ. ಸಗಣಿ ತೆಗೆದ್ಬಿಟ್ಮೇಲೆ ಆ ಸಗಣಿ ಮೇಲೆ ಮಲಗಬಾರ್ದು. ಇನ್ನು ನೆಕ್ಸ್ಟ್ 30% ಬಾವಾಗೋದು ಏನಕ್ಕೆ ಅಂದರೆ ಮೇಯ್ನ್ ರೀಸನ್ ಏನಂದರೆ ಹಾಲು ಕರೆದಿದ ತಕ್ಷಣ ಮಲಗಕ್ಕೆ ಬಿಡಬಾರ್ದು ಯಾವ್ದು ಹಸುನು.
ಓಕೆ.
ಹಾಲು ಕರೆದಿದ ತಕ್ಷಣ ಅದ್ರದ್ದೆಲ್ಲ ಕ್ಲೀನಾಗಿ ನಮ್ಮ ಹಾಲು ಕರಿತೀವಲ್ಲ ತೊಟ್ಟುಗಳೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಅದನ್ನು 1 ಅವರ್ ಅದಕ್ಕೆ ಮೇವು ಗೀವು ಏನಾರ ಕೊಟ್ಬಿಟ್ಟು ನಿಲ್ಲಿಸ್ಬಿಡ್ಬೇಕು.
ಈಗ ಏನಾಗ್ತದೆ ಗೊತ್ತಾ ಸರ್, ಈಗ ಹಾಲು ಕರೆದಿರ್ತೀವಿ, ಆ ನರ ಫುಲ್ ಓಪನ್ ಇರ್ತದೆ. ಈ ಸಗಣಿ ಏನಾದ್ರು ಇರ್ತದೆ ಮ್ಯಾಟ್ ಮೇಲೆ, ಏನೋ ಸಗಣಿನೋ ಏನೋ ಒಂದು ಇನ್ಸೆಕ್ಟ್ ಇರ್ತದೆ. ಹಸು ಮಲ್ಕೊಂಡ್ರೆ ಏನಾಗ್ತದೆ, ಆ ಕ್ಲೀನಾಗಿ ಈಸಿಯಾಗಿ ಹೋಗೋ ಚಾನ್ಸಸ್ ಇರ್ತದೆ, ಬ್ಯಾಕ್ಟೀರಿಯಾ ಈಸಿಯಾಗಿ ಹೋಗೋ ಚಾನ್ಸ್ ಇರುತ್ತೆ, ಅದಕ್ಕೆ ಬಾವಾಗೋದು.
ಓಕೆ, ಬ್ಯಾಕ್ಟೀರಿಯಾ ಥರ.
ಇವು ಮೂರು.
ಸರ್, ಈ ಬಾವಲ್ಲಿ ಎಷ್ಟು ಟೈಪ್ ಇದೆ?
ಹಾಂ ಸರ್, ನಾನು ನೋಡಿರೋದು ಹಾಲು ಬಾವು, ಕಲ್ಲು ಬಾವು. ಹಾಲು ಬಾವು ಬಂದರೆ ಈಸಿಯಾಗಿ ಅಂದರೆ ಒಂದು ದಿವಸ ಎರಡು ದಿವಸದಲ್ಲಿ ನಾವು ರೆಡಿ ಮಾಡ್ಕೊಬೋದು. ಕಲ್ಲು ಬಾವು ಬಂದರೆ ಭಾರಿ ಕಷ್ಟ, ಭಾರಿ ಕಷ್ಟ.
ಓಕೆ
ಒಂದೊಂದು ರೆಡಿ ಆಗುತ್ತೆ, 50% ಚಾನ್ಸಸ್ ಇರುತ್ತೆ ರೆಡಿ ಆಗೋ ಚಾನ್ಸಸ್ಸು, ಇನ್ನು 50% ಡೌಟು.
ಓಕೆ
ಅದನ್ನು ನಾವು ನೆಕ್ಸ್ಟ್ ಸೂಲಲ್ಲಿ ರೆಡಿ ಮಾಡ್ಕೊಬೋದು. ನೆಕ್ಸ್ಟ್ ಸೂಲಲ್ಲಿ ರೆಡಿ ಮಾಡ್ಕೊಂಡ್ರು ಏನಂದರೆ ಸ್ವಲ್ಪ ಹಾಲಿನ ಇಳುವರಿ ಕಮ್ಮಿ. ಈಗ ಯಾವ ತೊಟ್ಟಲ್ಲಿ ಹಾಲು ಬಾವು ಕಲ್ಲು ಬಾವು ಬಂದು ತೊಟ್ಟೋಗಿರುತ್ತಲ್ಲ, ಆ ತೊಟ್ಟನ್ನು ರೆಡಿ ಮಾಡ್ಬೋದು. ಬಟ್ ಇವಾಗ ಒಂದು ತೊಟ್ಟಲ್ಲಿ 3 ಲೀಟ್ರ್ ಕರಿತಾ ಇತ್ತು ಅಂತ ಇಟ್ಕೊಳ್ಳಿ, ಇವಾಗ ನಾರ್ಮಲ್ ಆಗಿ ಬಾವು ಆಗದೆ ಇದ್ದಾಗ ಬಾವು ಆಗಿ ತೊಟ್ಟು ರೆಡಿ ಮಾಡಿದ್ಮೇಲೆ ಅದರಲ್ಲಿ ಒಂದು ಅರ್ಧ 1 ಲೀಟ್ರು ಒಂದು ಅರ್ಧ ಲೀಟ್ರ್ ಸ್ವಲ್ಪ ಹಾಲು ಕಮ್ಮಿ ಆಗ್ತದೆ.
ಓಕೆ
ಅದಕ್ಕೆ ನಾನು ಹೇಳೋದು ಬಾವಿನ ಸಮಸ್ಯೆ ಸ್ವಲ್ಪ ಕಮ್ಮಿ ಮಾಡ್ಕೊಂಡು, ನಾವು ಬಾವು ಸಮಸ್ಯೆ ಕಮ್ಮಿ ಮಾಡ್ಕೊಬೇಕಂದ್ರೆ ಕ್ಲೀನಾಗಿ ಇಟ್ಕೊಬೇಕು, ತಿಂಡಿ ಕರೆಕ್ಟಾಗಿ ಕೊಡಬೇಕು. ಹಾಲು ಕರೆದಿದ್ದಾದ್ಮೇಲೆ ಒಂದು ಅರ್ಧ ಅವರ್, ಅಟ್ಲೀಸ್ಟ್ ಒಂದು ಅರ್ಧ ಅವರ್ ಅದನ್ನು ಮಲ್ಗಕ್ಕೆ ಬಿಡಬಾರ್ದು.
ಸರ್, ಈಗ ಹಾಲು ಬಾವು ಅಂತ ಆದ್ರಲ್ಲ, ಅದಕ್ಕೇನು ಮೆಡಿಸನ್ ಮಾಡಬೇಕು?
ಸರ್ ಮೆಡಿಸನ್ ಏನಂದರೆ ನಾವು ಟ್ಯೂಬ್ ಹಾಕ್ತೀವಿ ನಾರ್ಮಲಾಗಿ, ಜನರಲ್ ಆಗಿ ಡಾಕ್ಟರ್ ಹತ್ರ ಕರೆಸಿ ಅದಕ್ಕೆ ಜ್ವರ ಬಾವಾಗಿದ ತಕ್ಷಣ ಜ್ವರ ಬರ್ತದೆ ಹಸುಗಳಿಗೆ. ಜ್ವರ ಬಂದಾಗ ಅದಕ್ಕೆ ಒಂದು ಇಂಜೆಕ್ಷನ್ ಹಾಕ್ತೀವಿ, ಮೆಲೋನೆಕ್ಸ್ ಪ್ಲಸ್, ಇಲ್ಲಾಂದರೆ ಇಂಜೆಕ್ಷನ್ ಮಾಡಿಸ್ತೀವಿ, ಇಲ್ಲಾಂದರೆ ಮೆಲೋನೆಕ್ಸ್ ಪ್ಲಸ್ ಅಂತ ಬರುತ್ತೆ ಟ್ಯಾಬ್ಲೆಟು ಜ್ವರಕ್ಕೆ. 2 ಟ್ಯಾಬ್ಲೆಟ್ ಹಾಕ್ತೀವಿ ಒಂದು ಹಸುಗೆ. ಟ್ಯಾಬ್ಲೆಟ್ ಹಾಕ್ಬಿಟ್ಟು ಟ್ಯೂಬ್ ಹಾಕ್ತೀವಿ, 70 ರೂಪಾಯಿ 80 ರೂಪಾಯಿ. ಅಂದರೆ ಆ ಟ್ಯೂಬ್ಗಳಲ್ಲೂ ಕೂಡ ಲೈಕ್ ಮಾಮೂಲಿ ಬಾವಿಗೆ 70 ರೂಪಾಯಿ 80 ರೂಪಾಯಿ ಟ್ಯೂಬ್ ಹಾಕಬೇಕು. ಕೆಲವೊಂದು ಜನ ಏನು ಮಾಡ್ತಾರೆ, ಬೇಗನೆ ವಾಸ ಆಗಲಿ ಅಂದ್ಬಿಟ್ಟು ಹೈ ಡೋಸ್ ಇರೋದು 250 ರೂಪಾಯಿ ಒಂದು ಟ್ಯೂಬ್ ಬರುತ್ತೆ, ಹೈ ಡೋಸೇಜ್ ಇರೋದು, ಆ ಡೋಸೇಜ್ ತಂದು ಹಾಕ್ಬಿಡ್ತಾರೆ. ಆವಾಗ್ಲೂ ಸಮಸ್ಯೆನೇ. ನಾವು ಬಾವನ್ನ ಎಷ್ಟು ಅಂದರೆ ಬಾವು ಯಾವ ಥರ ಆಗಿದೆ ಅದನ್ನು ಅರ್ಥ ಮಾಡ್ಕೊಂಡು ಫಸ್ಟ್ ಕಲಿಬೇಕು. ಬಾವು ಅರ್ಥ ಮಾಡ್ಕೊಂಡ್ಮೇಲೆ ಯಾವ ಟ್ಯೂಬ್ ಹಾಕ್ಬೇಕಂತ ನಮಗೆ ಗೊತ್ತಾಗ್ಬಿಡುತ್ತೆ. ಅದಕ್ಕೋಸ್ಕರನೇ ಡಾಕ್ಟ್ರ್ ಹತ್ರ ಬಂದಾಗ ಬರೀ ಇಂಜೆಕ್ಷನ್ ಹಾಕ್ಬೇಕಾದ್ರೆ, ಒಂದು ಹಸುಗೆ ನಾವು ಇಂಜೆಕ್ಷನ್ ಮಾಡಿಸ್ಬೇಕು, ಏನಾದರೂ ಒಂದು ಜ್ವರ ಬಂದಿದೆ ಏನೊಂದು ಮತ್ತೊಂದು ಇಂಜೆಕ್ಷನ್ ಮಾಡಿಸ್ಬೇಕಾದ್ರೆ ಡಾಕ್ಟ್ರ್ ನಾವು ಕೇಳಬೇಕು, ಸರ್ ಏನಾಗಿದೆ, ಇದಕ್ಕೆ ಏನು ಮೆಡಿಸಿನ್. ನೆಕ್ಸ್ಟ್ ಟೈಮ್ ಅವ್ರು ಬರೋದಕ್ಕಿಂತ ಮುಂಚೆ ನಾವೇ ಫಸ್ಟ್ ಏಡ್ ಮಾಡ್ಕೊಬೋದಲ್ಲ, ನಮ್ಮ ಕೈಲಿ ಆಗುವಂಥದ್ದು ನಾವು ಮಾಡ್ಕೊಬೋದಲ್ಲ, ಈ ಥರ ಮಾಡ್ಕೊಬೇಕು. ಸರ್ ಈಗ ತಿಂಗಳಲ್ಲಿ ಡಾಕ್ಟ್ರು 3 ದಿವಸ ಬಂದೇ ಬರ್ತಾರೆ ನಾರ್ಮಲಾಗಿ, ಅದು ಎಲ್ಲ ಕಡೆ ಸರ್ವೇ ಸಾಮಾನ್ಯ. ನಾವು ಏನು ಮಾಡ್ತೀವಿ, ಡೈರಿಗಳಲ್ಲಿ ಡಾಕ್ಟ್ರು ಬರ್ತಾರಲ್ಲ, ಡೈರಿ ಡಾಕ್ಟ್ರು ಬರ್ತಾರೆ, ತಿಂಗಳಲ್ಲಿ ಒಂದು 3 ದಿವಸ ಇದ್ದೇ ಏನಾದರೂ ಒಂದು ಸಮಸ್ಯೆ ಇದೆ ಅಂತ, ಯಾವುದೇ ಒಂದು ಸಮಸ್ಯೆ ಹಸು ಕಟ್ಟಿರೋರ ಮನೆಯಲ್ಲಿ ಸಮಸ್ಯೆ ಇದ್ದೇ ಇರ್ತದೆ, ಇಲ್ಲ ಅಂತ ನಾನು ಯಾವುದು ಹೇಳಲ್ಲ. ಸಮಸ್ಯೆನೇ ಇಲ್ಲ ಹಂಗೆ ನಡ್ಕೊಂಡು ಹೋಗುತ್ತೆ ಅನ್ನೋದು ಅವೆಲ್ಲ ಸುಳ್ಳು. ಸಮಸ್ಯೆ ಸಣ್ಣ ಪುಟ್ಟ ಸಮಸ್ಯೆ ಬರ್ತದೆ, ಸಣ್ಣ ಪುಟ್ಟ ಸಮಸ್ಯೆ ಬಂದಾಗ ನಾವು ರೆಡಿ ಮಾಡ್ಕೊತೀವಿ.